ಆ ಟೈಮಲ್ಲಿ ಹೈಲ್ಯಾಂಡಲ್ಲಿ ಇರ್ತಾರೆ, ಬೆಂಗಳೂರು ಹೈಲ್ಯಾಂಡ್ ಹೋಟ್ಲ್ ರಾಜ್‌ಕುಮಾರ್ ಅವ್ರು ಬಂದಾಗ ಇರ್ತಿರಲ್ಲ, ಆ ಹೋಟ್ಲಲ್ಲಿ ಇರ್ತಾರೆ.
ಹಾಂ.
ಒಂದು ಹತ್ತು ಹದಿನೈದು ಜನ ಕಾಲೇಜ್ ಹುಡುಗಿರು ಮಧ್ಯಾಹ್ನ ಬರ್ತಾರೆ, ಹೋಟ್ಲಿಗೆ ಬರ್ತಾರೆ.
ಓಹ್!
ಬಂದು ಅಣ್ಣವ್ರು ನೋಡಬೇಕು, ರಾಜ್‌ಕುಮಾರ್ ಅವ್ರು ನೋಡಬೇಕು ಅಂತ. ಅವರು ರಾಜ್ ಅವ್ರು ಮಾಮೂಲಿ ವಿಚಾರಿಸಿದ್ರೆ, ಏನಮ್ಮ ಕ್ಲಾಸ್ ಆಯಿತಾ, ಏನು ಬಂದಿದ್ದೀರಾ ಇಲ್ಲ ಅಂತ. ಇಲ್ಲ, ನಾವೆಲ್ಲ ಇವತ್ತು ತರಗತಿ ಬಂಕ್ ಮಾಡಿ ಬಂದಿದ್ದೀವಿ, ಅಣ್ಣವ್ರು ನೋಡಬೇಕು ಅಂತ.
<laughs>
ಅವಾಗೇನೋ ರಾಜ್‌ಕುಮಾರ್ ಅವ್ರು ಶೂಟಿಂಗ್ ಮುಗಿಸಿ ಬಂದೇನೋ ಮಲ್ಕೊಂಡಿರ್ತಾರೆ. ಅವಾಗ ಇವ್ರು ಹೋಗಿ ಅವ್ರಿಗೆ ಎಬ್ಬಿಸ್ತೀವಿ, ಬನ್ನಿ ಈ ಥರ ಬಂದಿದ್ದಾರೆ ಅಭಿಮಾನಿಗಳು, ಹೆಣ್ಮಕ್ಳು ನೋಡಬೇಕು ಅಂತ.
ಓಕೆ.
ಅವರು ಅವರು ಎಬ್ಸ ಎಬ್ಸಕ್ಕೆ ಹೋಗ್ತೀವಮ್ಮ, ಒಂದು ನಿಮಿಷ ಬರ್ತಾರೆ, ಫ್ರೆಶ್ ಆಗಿ ಬರ್ತಾರೆ ಅಂತೇನೋ ಹೇಳ್ತಾರೆ.
ಓಕೆ.
ಬಟ್ ಆ ಹೆಣ್ಮಕ್ಳು ಒಂದು ವಿಶೇಷವಾದ ರಿಕ್ವೆಸ್ಟ್ ಕೇಳ್ತಾರೆ ಅವರಿಗೆ.
ಹ್ಮ್.
ಅದೇನು ಅಂತಂದರೆ, ನಾವು ರಾಜ್‌ಕುಮಾರ್ ಬರೀ ಹಾಗೆ ನೋಡೋದಲ್ಲ, ಅವ್ರು ಶರ್ಟ್ ತೆಗ್ಸಿ ಶರ್ಟ್ ತೆಗ್ಸಿರೋದು ನೋಡಬೇಕು ಅಂತ ಕೇಳ್ತಾರೆ.
ಅಯ್ಯೋ! <laughs>
ಇವರು ತಬ್ಬಿಬ್ಬಾಗ್ತಾರೆ, ಏನಮ್ಮ ಹೆಣ್ಮಕ್ಳು ನೀವು ನನಗೆ ಹಿಂಗೆ ಕೇಳ್ತಿದ್ರಲ್ಲ ಅಂತ.
ಹಾಂ.
ಇಲ್ಲ ಇಲ್ಲ, ನಾವು ಜೇಡರ ಬಲೆ ಮತ್ತು ಇದರಲ್ಲಿ ಎರಡೂ ಸಿನಿಮಾದಲ್ಲಿ ಅವರು ಇದ್ರದ್ದು ನೋಡಿದ್ದೀವಿ, ವಿತೌಟ್ ಶರ್ಟ್ ಇರೋದು ನೋಡಿದ್ದೀವಿ, ಆ ಮೈಕಟ್ಟು ನಮಗೆ ತುಂಬ ಇಷ್ಟ ಆಗಿದೆ, ನಾವು ಅದು ನಿಜಾನೇ ಇಲ್ಲ ಅಂತ ನೋಡ್ಕೋಬೇಕಂತ ಒಬ್ರು ಕೇಳಿದ್ರೆ, ಇನ್ನೊಬ್ರು ಇಲ್ಲ ಇಲ್ಲ ನಾವು ಅದನ್ನ ಹತ್ರದಿಂದ ನೋಡಬೇಕು, ದಯವಿಟ್ಟು ಇದಕ್ಕೆ ಅವಕಾಶ ಮಾಡಿ ಅಂತ ಹೆಣ್ಮಕ್ಳು ಅವರಿಗೆ ಪಾರ್ವತಮ್ಮನವ್ರಿಗೆ ಹೇಗೋ ಕನ್ವಿನ್ಸ್ ಮಾಡ್ತಾರೆ.
ಓಕೆ. ಅಯ್ಯೋ!
ರಾಜ್‌ಕುಮಾರ್ ಅವ್ರಿಗೆ ಇದನ್ನು ಬಂದು ಅವ್ರು ಹೇಳ್ತಾರೆ, ಈ ಥರ ಕೇಳ್ತಿದ್ದಾರೆ ರೀ ಅಬ್ಬ ನೋಡಬೇಕು ಅಂತ.
ಹಾಂ.
ಅವ್ರು ರಾಜ್‌ಕುಮಾರ್ ತಬ್ಬಿಬ್ಬಾಗ್ಬಿಡ್ತಾರೆ, ಇದೇನಿದು ನೋಡೋಕೆ ಬರ್ತಾರೆ ಸರಿ, ಮಾತಾಡಿಸ್ತಾರೆ ಸರಿ, ಈ ಥರ ಕೇಳ್ತಿದ್ದೆ ಅದು ಹೆಣ್ಮಕ್ಳು ಅಂತ. ನಾನು ಮಾಡಲ್ಲ ಮಾಡಲ್ಲ ಅಂತ ಹೇಳ್ತಾರೆ. ಇಲ್ಲ ಅವ್ರಂತಾರೆ, ನಾನೇ ಹೇಳಿದ್ಮೇಲೆ ನಿಮ್ಗೇನು ರೀ ಮಾಡಿ ತೋರಿಸ್ರಿ ಅಂತ ಹೇಳಿ ಅವ್ರಿಗೆ ಒತ್ತಾಯ ಮಾಡಿ ಕರ್ಕೊಬಂದು ಮಾತಾಡಿಸಿ, ಆಮೇಲೆ ಅವ್ರು ಶರ್ಟ್ ತೆಗ್ಸಿ ನೋಡಿ ನೋಡ್ರಮ್ಮ ಇದೇ ನಂದು ಒರಿಜಿನಲ್ ಬಾಡಿ ಅಂತ ತೋರಿಸಿ ಅವ್ರಿಗೆ ಕನ್ವಿನ್ಸ್.
ಅಯ್ಯೋ!
ಇದನ್ನು ಪಾರ್ವತಮ್ಮನವ್ರು ಒಂದು ಸಂದರ್ಶನ ಹೇಳಿದ್ದಾರೆ.
ಓಕೆ.